ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಡಿಸೆಂಬರ್ 27, 28ರಂದು ತಮಿಳುನಾಡಿನ ಮೆಟ್ಟೂರಿನಲ್ಲಿ ನಡೆಯಲಿರುವ 15 ವರ್ಷದೊಳಗಿನ ಮತ್ತು ಸೀನಿಯರ್ ವಿಭಾಗದಲ್ಲಿ ನ್ಯಾಷನಲ್ ಸೌತ್ ಜೋನ್ ಕುಸ್ತಿ ಸ್ಪರ್ಧೆಯ ಪ್ರಯುಕ್ತ ದಿನಾಂಕ 22 ಮತ್ತು 23 2024ರಂದು ದಾವಣಗೆರೆಯಲ್ಲಿ ನಡೆದ ಕರ್ನಾಟಕ ಕುಸ್ತಿ ತಂಡದ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಹಳಿಯಾಳ ಕ್ರೀಡಾ ವಸತಿ ನಿಲಯದ 12 ಕುಸ್ತಿಪಟುಗಳು ಆಯ್ಕೆಯಾಗಿರುತ್ತಾರೆ. ಸೀನಿಯರ್ ಪುರುಷರ ವಿಭಾಗದಲ್ಲಿ ವಿಜಯ್ ಬಾಂಗ್ಯಾನವರ್ 92 ಕೆಜಿ, ಜ್ಞಾನೇಶ್ವರ್ ಹಳ್ದುಕರ್ 60 ಕೆಜಿ ಮತ್ತು 15 ವರ್ಷದ ವಯೋಮಿತಿ ಒಳಗಿನ ಬಾಲಕರ ವಿಭಾಗದಲ್ಲಿ ಅಭಿಲಾಷಾ ಉರ್ಬಾನಟ್ಟಿ 38 ಕೆಜಿ, ಮೋಹನ್ ಹಡಪದ್ 45 ಕೆಜಿ, ಕೃಷ್ಣ ಜಾಧವ್ 41 ಕೆಜಿ ಹಾಗೂ ಮಹಿಳೆಯರ ವಿಭಾಗದಲ್ಲಿ ಭಗವತಿ ಗೊಂದಳಿ 62 ಕೆಜಿ ಹಾಗೂ ಬಾಲಕಿಯರ ವಿಭಾಗದಲ್ಲಿ ಸುಷ್ಮಿತಾ ಕಮ್ಮಾರ್ 33 ಕೆಜಿ, ವಾಣಿ ಗಡ್ಡಿ ಹೊಳಿ 39 ಕೆಜಿ, ಸೌಂದರ್ಯ ವಾಲೇಕರ್ 46 ಕೆಜಿ, ಕಾವ್ಯ ದಾನ್ಯನ್ನವರ್ 54 ಕೆಜಿ, ಸವಿತಾ ಸಿದ್ದಿ 58 ಕೆಜಿ, ವಿದ್ಯಾಶ್ರೀ ಗಣೆನ್ನವರ್ 62 ಕೆಜಿ ಆಯ್ಕೆಯಾಗಿರುತ್ತಾರೆ. ವಿಜೇತ ಕುಸ್ತಿಪಟುಗಳಿಗೆ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ, ಶಾಸಕರು, ಹಳಿಯಾಳ ಮತ್ತು ಜೋಯಿಡಾ ಮತಕ್ಷೇತ್ರ ಹಾಗೂ ರವಿ ವೈ ನಾಯಕ್, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕಾರವಾರ ಇವರು ಅಭಿನಂದನೆಗಳು ತಿಳಿಸಿದ್ದಾರೆ.